ನಮಸ್ಕಾರ ಎಲ್ಲರಿಗೂ. ವಿದ್ಯಾರ್ಥಿಗಳು ಸರ್ಕಾರದಿಂದ ಉಚಿತವಾಗಿ ಸ್ಕಾಲರ್ಶಿಪ್ನ ಪಡಿಬೋದು. ಯಾವ ಥರ ಪಡೆಯೋದು ಅಂತೇಳಿ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಮಗೆಲ್ಲ ಸಾಕಷ್ಟು ಜನ ಗೊತ್ತಿರತ್ತೆ ಅಂತ ಅನಿಸುತ್ತೆ SSP scholarship ಅಂತೇಳಿ. SSP scholarship ಅಂತಂದರೆ ಫುಲ್ಲು ಮೀನಿಂಗ್ ಬಂದುಬಿಟ್ಟು, SSP full meaning ಬಂದುಬಿಟ್ಟು ಸ್ಟೇಟ್ ಸ್ಕಾಲರ್ಶಿಪ್ ಪೋರ್ಟಲ್ ಅಂತೇಳಿ. ಸೊ ಈ ಒಂದು ಸ್ಕಾಲರ್ಶಿಪ್ನ ಯಾವ ಥರ ವಿದ್ಯಾರ್ಥಿಗಳು ಪಡಿಬೋದು, ಹಾಗೆ ಯಾವ್ಯಾವ ಎಜುಕೇಷನ್ಗೆ ವಿದ್ಯಾರ್ಥಿಗಳು ಅಂದರೆ ಯಾವ ಎಜುಕೇಷನ್ ಮಾಡ್ತಿದ್ರೆ ಮಾತ್ರ ಈ ಒಂದು ಸ್ಕಾಲರ್ಶಿಪ್ನ ಪಡಿಬೋದು, ಪಡೆಯೋದಕ್ಕಾಗತ್ತಾ ಇಲ್ವಾ ಅನ್ನೋ ಒಂದು ಸಂಪೂರ್ಣ ಮಾಹಿತಿಯನ್ನು ನಾನು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೇನೆ. ಸೊ ವಿದ್ಯಾರ್ಥಿಗಳು ಯಾರೆಲ್ಲ ಓದ್ತಾ ಇದ್ರ ಅಂಥವ್ರಿಗೆ ಇದು ತುಂಬಾ ಮುಖ್ಯವಾಗಿರೋದ್ರಿಂದ ಸೊ ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ ಅಂತ ಹೇಳ್ತೀನಿ. ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡ್ಕೊಂಡು ನೋಡಬೇಡಿ. ಸೊ ಮಧ್ಯದಲ್ಲಿ ಸ್ಕಿಪ್ ಮಾಡ್ಕೊಂಡು ಹೋದರೆ ನಿಮಗೆ ಅರ್ಧಂಬರ್ಧ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ, ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗಲ್ಲ. ಹಾಗಾಗಿ ನೀವು ಮೊದಲಿಂದ ಹಿಡಿದು ಎಂಡ್ವರೆಗೂ ಕೂಡ ಕೊನೆಯ ತನಕ ಈ ಒಂದು ವಿಡಿಯೋನ ನೋಡಿಬಿಟ್ಟು ಫುಲ್ ಇನ್ಫಾರ್ಮೇಷನ್ನ ನೀವು ತಿಳ್ಕೊಳ್ಳಿ. ಹಾಗೆ ಏನಾದರೂ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನು ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವೇನಾದರೂ SSP ಸ್ಕಾಲರ್ಶಿಪ್ಗೆ apply ಮಾಡಬೇಕು ಅಂದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತೀನಿ. ಹಾಗೆ ನಿಮ್ಮ ಅಕ್ಕಪಕ್ಕದ ಮನೆಯವ್ರಿಗಾಗಿರ್ಬೋದು ಅಥವಾ ಗೊತ್ತಿರೋರ್ಗಾಗಿರ್ಬೋದು, ಯಾರೆಲ್ಲ ವಿದ್ಯಾರ್ಥಿಗಳು ನಿಮಗೆ ಗೊತ್ತಿರ್ತಾರೆ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತೀನಿ. ಸೊ ಹಾಗಾದರೆ ಇನ್ನು ವಿಡಿಯೋ ತಡ ಮಾಡದೆ ಶುರು ಮಾಡೋಣ. ಯಾವ ಥರ SSP ಸ್ಕಾಲರ್ಶಿಪ್ನ ಪಡಿಬೋದು, ಯಾವ ಒಂದು ವಿದ್ಯಾರ್ಥಿಗಳು ಈ ಒಂದು ಸ್ಕಾಲರ್ಶಿಪ್ನ ಪಡೆಯೋದಕ್ಕೆ ಎಲಿಜಿಬಲ್ ಆಗಿರ್ತಾರೆ ಅನ್ನೋದು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಮೊದಲನೇದಾಗಿ SSP scholarship ಅಂದರೆ ಮುಂಚೆನೇ ಹೇಳ್ದಾಗೆ ಸ್ಟೇಟ್ ಸ್ಕಾಲರ್ಶಿಪ್ ಪೋರ್ಟಲ್ ಅಂತ ಹೇಳಿ. ಸೊ ಈ ಒಂದು ಸ್ಕಾಲರ್ಶಿಪ್ನ ಯಾರ್ಯಾರು ಪಡ್ಕೋಬೋದು ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ಈ ಒಂದು ಸ್ಕಾಲರ್ಶಿಪ್ನ ನೀವು ಪಡಿಬೇಕು ಅಂದರೆ 2024ನೇ ಸಾಲಿನ ಎಲ್ಲ ವಿದ್ಯಾರ್ಥಿಗಳು ಅಂತಲೇ ಆಗೋದು. ಎಲ್ಲ ವಿದ್ಯಾರ್ಥಿಗಳು ಅಂದರೆ 10ನೇ ತಾರೀಕಿಂದ 10ನೇ ತರಗತಿಯಿಂದ ಕೆಳಗಿರುವಂಥ ಮಕ್ಕಳು ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಅಪ್ಲಿಕೇಶನ್ಗೆ ಅಂದರೆ ಈ ಒಂದು ಸ್ಕಾಲರ್ಶಿಪ್ಗೆ apply ಮಾಡೋದಕ್ಕೆ ಬರಲ್ಲ. ಸೊ ನೀವೇನಾದರೂ ಈ ಒಂದು ಅಪ್ಲಿಕೇಶನ್ಗೆ ಈ ಒಂದಕ್ಕೆ apply ಮಾಡಬೇಕು ಅಂದರೆ, ಈ ಒಂದು ಸ್ಕಾಲರ್ಶಿಪ್ಗೆ apply ಮಾಡಬೇಕು ಅಂದರೆ ನೀವು ಏನು ಎಜುಕೇಷನ್ ಮಾಡಿರಬೇಕು ಅಂದರೆ ನೀವು PUC pass ಆಗಿರ್ಬೋದು ಅಥವಾ ಡಿಪ್ಲೊಮೊ ಪಾಸ್ ಆಗಿರ್ಬೋದು, ಸಾರಿ ಡಿಪ್ಲೊಮೊ ಮಾಡ್ತಿರೋಂಥವ್ರಾಗಿರ್ಬೋದು ಅಥವಾ PUC ಮಾಡ್ತಾ ಇರೋವಂಥವ್ರಾಗಿರ್ಬೋದು ಅಥವಾ ಡಿಗ್ರಿ ಮಾಡ್ತಾ ಇರೋವಂಥವ್ರು ಅಥವಾ ಉನ್ನತ ಪದವಿಯನ್ನು ಮಾಡ್ತಾ ಇರೋವಂಥವ್ರು ಕೂಡ ಆಗಿರ್ಬೋದು. ಸೊ ಅಂಥವ್ರು ಯಾರೇ ಆಗಿದ್ದರೂ ಕೂಡ ಈ ಒಂದು ಸ್ಕಾಲರ್ಶಿಪ್ಗೆ ಅಪ್ಲೈಯನ್ನು ಮಾಡ್ಬೋದು 2024ನೇ ಸಾಲಿನಲ್ಲಿ. ಸೊ ಅಂದರೆ 2024ನೇ ಸಾಲಿನಂದರೆ ಈ ವರ್ಷ ಡಿಗ್ರಿಗೆ ಅಂದರೆ 10ನೇ ತರಗತಿ ಮುಗಿಸ್ಬಿಟ್ಟು ಏನೋ ಡಿಗ್ರಿ PUC ಮಾಡ್ತಾ ಇರೋವಂಥವ್ರಾಗಿರ್ಬೋದು ಅಥವಾ 10ನೇ ತರಗತಿ ಮುಗಿಸ್ಬಿಟ್ಟು ಡಿಪ್ಲೊಮೊ ಮಾಡೋವಂಥವ್ರಾಗಿರ್ಬೋದು ಅಥವಾ ಸೆಕೆಂಡ್ PU ಮುಗಿಸ್ಬಿಟ್ಟು ಇವಾಗ ಡಿಗ್ರಿ ಮಾಡ್ತಾ ಇರೋವಂಥವ್ರಾಗಿರ್ಬೋದು. ಸೊ ಡಿಗ್ರಿಯನ್ನು ಕೂಡ ಈಗ ಮುಗಿಸ್ಬಿಟ್ಟು ಇವಾಗ ಡಬಲ್ ಡಿಗ್ರಿ ಮಾಡ್ತಿರೋವಂಥವ್ರು ಕೂಡ ಆಗಿರ್ಬೋದು. ಸೊ ಅಂಥವ್ರು ಯಾರೇ ಆಗಿದ್ದರೂ ಕೂಡ ಈ ಒಂದು ಸ್ಕಾಲರ್ಶಿಪ್ಗೆ ನೀವು ಅಪ್ಲೈಯನ್ನು ಮಾಡ್ಬೋದು. ಯಾವ ಥರ apply ಮಾಡಬೇಕು, ಹಾಗಾದರೆ ಇದಕ್ಕೆ ಬೇಕಾಗಿರೋಂಥ ಡಾಕ್ಯುಮೆಂಟ್ಸ್ಗಳೇನು ಅನ್ನೋದನ್ನು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ.
24ನೇ ಸಾಲಿನಲ್ಲಿ ಪಾಸಾಗಿರುವಂಥ ಉನ್ನತ ವಿದ್ಯಾರ್ಥಿಗಳು ಯಾರು ಇರ್ತಾರೆ ಅಂದರೆ ಅವರು ಬಡತನ ರೇಖೆಯಲ್ಲಿ ಇರ್ತಾರೆ. ಸೊ ಅಂಥವ್ರಿಗೆ ಎಜುಕೇಷನ್ ಮಾಡಬೇಕು ಅಂದರೂ ಕೂಡ ಹಣ ಇರೋದಿಲ್ಲ. ಸೊ ಅಂಥವ್ರಿಗೆ ಈ ಒಂದು ಸ್ಕಾಲರ್ಶಿಪ್ ಹೆಲ್ಪ್ಫುಲ್ ಆಗಲಿ ಅಂತೇಳಿ ಸರ್ಕಾರದವರು ಈ ಒಂದು ಯೋಜನೆ ತಂದಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಸಾಕಷ್ಟು ಜನ ಈ ಒಂದು ಸ್ಕಾಲರ್ಶಿಪ್ನ ಉಪಯೋಗವನ್ನು ಪಡ್ಕೊಳ್ತಾ ಇದ್ದಾರೆ. ಸೊ ಗೊತ್ತಿಲ್ಲದೆ ಇರೋರಂತೂ ಈ ಒಂದು ವಿಡಿಯೋನ ನೋಡಿಬಿಟ್ಟು ಫುಲ್ ವಾಚ್ ಮಾಡಿಬಿಟ್ಟು ನಿಮಗೆ ಕೂಡ ಅನುಕೂಲ ಆಗೋ ಥರ ಇನ್ನೂ ಒಂದು ಯೋಜನೆಗೆ ಅಪ್ಲೈಯನ್ನು ಹಾಕಿ ನಿಮ್ಮ ಮಕ್ಕಳು ಕೂಡ ಸ್ಕಾಲರ್ಶಿಪ್ನ ತೊಗೊಂಡ್ಬಿಟ್ಟು ನಿಮ್ಮ ಮಕ್ಕಳು ಕೂಡ ಮುಂದೆ ಎಜುಕೇಷನ್ನ ಕಂಟಿನ್ಯೂ ಮಾಡ್ಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಯಾವ ಯಾವ ಡಾಕ್ಯುಮೆಂಟ್ಗಳು ಬೇಕು ಈ ಒಂದು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಬೇಕು ಅಂತ ನೋಡೋದಾದರೆ, ವಿದ್ಯಾರ್ಥಿ ಅಂದರೆ ಯಾರು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡ್ತಾ ಇದ್ದಾರೆ ಆ ಒಂದು ವಿದ್ಯಾರ್ಥಿಯ SSLC ಏನೋ ರಿಜಿಸ್ಟರ್ ನಂಬರ್ ಬೇಕಾಗತ್ತೆ. ಅದರ ಜೊತೆ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಕೂಡ ಬೇಕಾಗತ್ತೆ. ಆಧಾರ್ ಕಾರ್ಡ್ ನಂಬರ್ ಬಂದ್ಬಿಟ್ಟು ನಿಮ್ಮ ಲಿಂಕ್ ಯಾವ ಆಧಾರ್ ಕಾರ್ಡ್ ನಂಬರ್ಗೆ ನಿಮ್ಮ ಮೊಬೈಲ್ ನಂಬರ್ ಲಿಂಕ್ ಆಗುತ್ತೆ ಆ ಒಂದು ಮೊಬೈಲ್ ನಂಬರ್ ಕೂಡ ಇಲ್ಲಿ ಬೇಕಾಗತ್ತೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಹಾಗೆ ಇನ್ನೂ ಏನು ಡಾಕ್ಯುಮೆಂಟ್ಸ್ ಬೇಕು ಅಂತ ನೋಡೋದಾದರೆ ನಿಮ್ಮ ಆದಾಯ ಪ್ರಮಾಣ ಪತ್ರ, ಹಾಗೆ ಜಾತಿ ಪ್ರಮಾಣ ಪತ್ರ ಅಂದರೆ ನಿಮ್ಮ ಕ್ಯಾಸ್ಟ್ ಮತ್ತು ಇನ್ಕಮ್ ಸರ್ಟಿಫಿಕೇಟ್ ಕೂಡ ಇಲ್ಲಿ ಬೇಕಾಗತ್ತೆ. ಇದರ ಜೊತೆ ಇನ್ನೇನು ಬೇಕಾಗತ್ತೆ ಅಂತ ನೀವು ನೋಡೋದಾದರೆ ನಿಮ್ಮ ಮೇಲ್ ID ಕೂಡ ಬೇಕಾಗತ್ತೆ. ನಿಮ್ಮ ಒಂದು ಇಮೇಲ್ ID ಕೂಡ ಇಲ್ಲಿ ಕೇಳ್ತಾರೆ. ಇದರ ಜೊತೆ ಇನ್ನೊಂದು ಏನಪ್ಪ ಅಂತಂದರೆ ನಿಮ್ಮ ಕಾಲೇಜಲ್ಲಿ ಅಡ್ಮಿಷನ್ ಮಾಡಿಸಿರ್ತೀರಲ್ಲ ಆ ಒಂದು ನಂಬರ್ನು ಕೂಡ ಇಲ್ಲಿ ನೀವು ಕೊಡಬೇಕಾಗತ್ತೆ. ಸೊ ಅದರ ಜೊತೆ ನೀವೇನಾದರೂ ಹಾಸ್ಟೆಲಲ್ಲಿ ಇರುವಂಥ ವಿದ್ಯಾರ್ಥಿಗಳೇನಾದರೂ ಆಗಿದ್ರಿ ಅಂತಂದರೆ ಅಂಥವರು ನಿಮ್ಮ ಅಡ್ಮಿಷನ್ ಒಂದು ಕಾರ್ಡನ್ನು ಕೂಡ ನೀವು ಇಲ್ಲಿ ಕೊಡಬೇಕಾಗತ್ತೆ ಒಂದು SSP ಸ್ಕಾಲರ್ಶಿಪ್ಗೆ. ಏನಾದರೂ ನೀವು ಅಂಗವಿಕಲರಾಗಿದ್ರಿ ಅಂತಂದರೆ, ಒಂದು ವೇಳೆ ನೀವೇನಾದರೂ ಅಂಗವಿಕಲರಾಗಿದ್ರಿ ಅಂತಂದರೆ ಅಂಥವ್ರಿಗೆ ಏನಪ್ಪ ಇಲ್ಲಿ ಕೇಳ್ತಾರೆ ಅಂತಂದರೆ ಅವರ ಒಂದು ಗುರುತಿನ ಚೀಟಿ ಮತ್ತು ದೃಢೀಕರಣ ಪತ್ರವನ್ನು ಇಲ್ಲಿ ಕೇಳ್ತಾರಂತೆ. ಸೊ ಇದಿಷ್ಟು ಡಾಕ್ಯುಮೆಂಟ್ಸ್ಗಳನ್ನ ನೀವು SSP ಸ್ಕಾಲರ್ಶಿಪ್ಗೆ ಹಾಕಿದ ವಿದ್ಯಾರ್ಥಿಗಳು ಈ ಒಂದು ಅಪ್ಲಿಕೇಶನ್ಗೆ ಕೊಡ್ಬೋದು. ಇರುವಂಥ ವಿದ್ಯಾರ್ಥಿಗಳು ಕೂಡಲೇ ಈ ಒಂದು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಿ. ಅಪ್ಲೈ ಮಾಡಿಬಿಟ್ಟು ಅಂದರೆ ಇದನ್ನ ಮುಂಚೆನೇ ಹೇಳ್ದಂಗೆ ಯಾರೆಲ್ಲ ಅಪ್ಲೈ ಮಾಡ್ಬೋದು ಅಂತೇಳಿ. ಸೊ PUC pass ಆದವರಾಗಿರ್ಬೋದು, ಅಥವಾ ಡಿಪ್ಲೊಮಾ ಪಾಸ್ ಆದವರಾಗಿರ್ಬೋದು, ಅಥವಾ ಡಿಗ್ರಿ ಪಾಸ್ ಆದವರಾಗಿರ್ಬೋದು, ಅಥವಾ ಡಬಲ್ ಡಿಗ್ರಿ ಪಾಸ್ ಆದವರಾಗಿರ್ಬೋದು, ಸ್ನಾತಕೋತ್ತರ ಪದವೀಧರರು ಕೂಡ ಆಗಿರ್ಬೋದು. ಸೊ ಈ ಒಂದು ಸ್ಕಾಲರ್ಶಿಪ್ಗೆ ಇವರೆಲ್ಲ ಕೂಡ ಅಪ್ಲೈ ಮಾಡ್ಬೋದು. ಸೊ ಅರ್ಹ ವಿದ್ಯಾರ್ಥಿಗಳು ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅಂಥವರು ಕೂಡ ಈ ಒಂದು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಿ ಬೇಗ. ಇದನ್ನು ಆನ್ಲೈನಲ್ಲೂ ಕೂಡ ಹೋಗ್ಬಿಟ್ಟು ಅಪ್ಲೈ ಮಾಡ್ಬೋದು. ನಾನು ಏನೇನು ಹೇಳಿದೆ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನ ತೊಗೊಂಡು ಹೋಗ್ಬಿಟ್ಟು ನೀವು ಹತ್ರದಲ್ಲಿರುವಂಥ ನಿಮ್ಮ ಸೈಬರ್ ಸೆಂಟರ್ಗಳಿಗೆ ಹೋಗ್ಬಿಟ್ಟು ನೀವು ಈ ಥರ ಅಪ್ಲೈ ಮಾಡಬೇಕು, SSP ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಬೇಕು ಅಂತಂದರೆ ಅವರು ನಿಮ್ಮ ಒಂದು ಅಪ್ಲಿಕೇಶನ್ನ ಅಪ್ಲೈ ಮಾಡ್ತಾರೆ. ಅದಕ್ಕೂ ಕೂಡ ಇಷ್ಟು ಟೈಮ್ ಅಂತ ಇರುತ್ತೆ. ನಿಮ್ಮ ಒಂದು ಏನೇನು ಡಾಕ್ಯುಮೆಂಟ್ಸ್ ಅದೆಲ್ಲ ಕೂಡ ವೆರಿಫಿಕೇಷನ್ ಆಗಬೇಕು. ವೆರಿಫಿಕೇಷನ್ ಆದ ಮೇಲೆ ನಿಮಗೆ ಪ್ರತಿ ತಿಂಗಳು ನಿಮ್ಮ ಓದಿಗೆ ತಕ್ಕಷ್ಟು ಇಷ್ಟು ಹಣ ಅಂತೇಳಿ ನಿಮ್ಮ ಅಕೌಂಟ್ಗೆ ಕ್ರೆಡಿಟ್ ಆಗ್ತಾ ಹೋಗುತ್ತೆ. ಸೊ ಇದೆಲ್ಲ ಆದ ಮೇಲೆ ನಿಮಗೆ ನಿಮ್ಮ ಬ್ಯಾಂಕ್ ಡೀಟೇಲ್ಸನ್ನು ಕೂಡ ತೊಗೋಬೋದು. ಅಲ್ಲಿ ಹೋಗ್ಬಿಟ್ಟು ಕೇಳಿದ್ರೆ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದು ಇವತ್ತಿನ ವೀಡಿಯೋ ಆಗಿರುತ್ತೆ. ನಿಮ್ಗೆ ಏನಾದರೂ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ತಪ್ಪದೇ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.